ನಮಸ್ಕಾರ ಪ್ರಿಯ ವೀಕ್ಷಕರೇ, ಪಾಪುಲರ್ ಕನ್ನಡ ಟಿವಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನ ಅನು ಲೋಕೇಶ್. ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಮಾರ್ಚ್ ತಿಂಗಳ ಮಾಸ ಭವಿಷ್ಯನ ತಿಳ್ಕೊಳ್ಬೇಕಾಗಿದೆ. ಮಾರ್ಚ್ ತಿಂಗಳಿನಲ್ಲಿ ದ್ವಾದಶ ರಾಶಿಗಳವರಿಗೆ ಯಾವ ಯಾವ ರಾಶಿಯವರಿಗೆ ಯಾವ ರೀತಿಯಾದಂತಹ ಫಲಿತಾಂಶಗಳಿದೆ ಅಂತ ತಿಳ್ಕೊಳ್ತಾ, ಈ ಮಾರ್ಚ್ ತಿಂಗಳಿನಲ್ಲಿ ಈ ಒಂದು ಮಹಾಶಿವರಾತ್ರಿಯ ಫಲವಾಗಿ ಶಿವನ ಅನುಗ್ರಹ ದ್ವಾದಶ ರಾಶಿಗಳ ಮೇಲೆ ಹೇಗಿದೆ, ಅದರ ಒಂದು ಗ್ರಹಗಳ ಬದಲಾವಣೆಗಳಿಂದಾಗಿ ಯಾವ ಯಾವ ರಾಶಿಯವರಿಗೆ ಯಾವ ವಿಧವಾದಂತಹ ಒಂದು ಫಲಿತಾಂಶಗಳಿದೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕಾಗುತ್ತೆ. ಹಾಗಾಗಿ ಆಯಾ ರಾಶಿಗಳ ಅನುಗುಣವಾಗಿ ನೋಡ್ತಾ ಕನ್ಯಾ ರಾಶಿಯವ್ರಿಗೆ ಹೇಗಿದೆ ಅನ್ನೋದನ್ನ ನೋಡೋದಾದ್ರೆ, ಕನ್ಯಾ ರಾಶಿಯವ್ರಿಗೆ ಮಾರ್ಚ್ ತಿಂಗಳಿನಲ್ಲಿ ಈ ಒಂದು ಆ ವೈಯಕ್ತಿಕವಾದಂತಹ ವಿಷಯಗಳಿಗೆ ಅನ್ ಏನು ಅನುಕೂಲಕರವಾಗಿರುವಂಥದ್ದು, ವೈಯಕ್ತಿಕವಾದಂತಹ ವಿಷಯಗಳಿಗೆ ಬಹಳಷ್ಟು ಉತ್ತಮವಾಗಿದೆ ಅಂತ ಹೇಳ್ಬಹುದು. ಮತ್ತು ನಿಮ್ಮ ಆ ವೃತ್ತಿ ಜೀವನಕ್ಕೆ ನೋಡುವ ಸಂಬಂಧಿಸಿದಂತಂದ್ರೆ ಸ್ವಲ್ಪ ಗಮನವನ್ನ ಕೊಡಬೇಕಾಗುತ್ತೆ. ವೃತ್ತಿಯ ದೃಷ್ಟಿಕೋನದಿಂದ ಹತ್ತನೆಯ ಮನೆಯ ಅಧಿಪತಿ ಬುಧನು ಸೂರ್ಯ ಮತ್ತು ಶನಿಯೊಂದಿಗೆ ಆ ಮನೆ ಈ ಒಂದು ಆರನೆಯ ಮನೆಯಲ್ಲಿ ಸ್ಥಿರನಾಗಿರ್ತಾನೆ. ಇದರಿಂದಾಗಿ ಈ ಒಂದು ಕಠಿಣ ಪರಿಶ್ರಮವಾಗಿ ಪರಿಶ್ರಮಕ್ಕಾಗಿ ಸೂಕ್ತವಾದಂತಹ ಫಲಿತಾಂಶವನ್ನ ಪಡಿತಾರೆ. ಈ ಒಂದು ಕಠಿಣ ಪರಿಶ್ರಮವನ್ನ ಪಡೆದ ಹೊರತು ನಿಮಗೆ ಒಂದು ಫಲ ಅನ್ನುವಂಥದ್ದಿಲ್ಲ. ಹಾಗಾಗಿ ಕಠಿಣ ಪರಿಶ್ರಮದಿಂದ ಮಾತ್ರ ನೀವು ಸೂಕ್ತವಾದಂತಹ ಫಲವನ್ನ ಪಡೆಯುವಂಥದ್ದಾಗ್ತದೆ. ನಿಮ್ಮ ಕೆಲಸದ ಸ್ಥಳದಲ್ಲಿ ನೀವು ಹೆಚ್ಚು ಯಶಸ್ಸನ್ನ ಪಡೀತೀರಿ. ತಿಂಗಳ ದ್ವಿತೀಯಾರ್ಧದಲ್ಲಿ ಬುಧನೊಂದಿಗೆ ಸೂರ್ಯನು ಏಳನೆಯ ಮನೆಗೆ ಪ್ರವೇಶಿಸ್ತಾನೆ. ಅಲ್ಲಿ ರಾಹು ಈಗಾಗಲೇ ಇರೋದ್ರಿಂದಾಗಿ ಅಂತಹ ಪರಿಸ್ಥಿತಿಯಲ್ಲಿ ನಿಮ್ಮ ವ್ಯಾಪಾರದಲ್ಲಿ ಪಾಲುದಾರಿಕೆಯಾಗಿದ್ರೆ ಪಾಲುದಾರಿಕ ಸಂಬಂಧದಲ್ಲಿ ಕ್ಷೀಣತೆ ಉಂಟಾಗ್ತದೆ. ಈ ಒಂದು ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡುವಂಥವ್ರಿಗೆ ಸ್ವಲ್ಪ ಲಾಭ ಅನ್ನುವಂಥದ್ದು ಏರುಪೇರಾಗುತ್ತದೆ, ಕ್ಷೀಣಿಸುವಂಥದ್ದಾಗ್ತದೆ. ಈ ರೀತಿಯಾಗಿರುವಂತಹದ್ದು ಸ್ವಲ್ಪ ವ್ಯಾಪಾರಸ್ಥರು ಇದರ ಬಗ್ಗೆ ಗಮನವನ್ನ ಹರಿಸ್ಬೇಕಾಗ್ತದೆ. ಆ ಈ ರೀತಿಯಾಗಿರುವಂತಹದ್ದು. ಆ ಇನ್ನು ಮತ್ತು ಈ ಒಂದು ಸ್ಥಳೀಯರಿಗೆ ತಾಳ್ಮೆಯನ್ನ ಕಳೆದುಕೊಳ್ಬಾರ್ದು ಅಂತ ಹೇಳ್ತೇವೆ. ಕನ್ಯಾ ರಾಶಿಯಲ್ಲಿರುವಂಥವ್ರಿಗೆ ತಾಳ್ಮೆಯನ್ನ ಕಳೆದುಕೊಳ್ಳದೆ ಮುಂಬರುವಂತ ದಿನಗಳಲ್ಲಿ ನಮ್ಮದೇ ಜಯ ಅಂತ ಹೇಳಿ ಮುನ್ನುಗ್ಬೇಕಾಗುತ್ತೆ. ಇನ್ನು ಈ ಒಂದು ರೀತಿಯಾಗಿರುವಂತಹದ್ದು ತಿಂಗಳ ಆರಂಭದಲ್ಲಿ ನಾವು ವಿದ್ಯಾರ್ಥಿಗಳ ಬಗ್ಗೆ ನೋಡುವಂಥದ್ದಾದ್ರೆ ಮಾರ್ಚ್ ತಿಂಗಳಿನಲ್ಲಿ ಆ ಮಂಗಳ ಮತ್ತು ಶುಕ್ರರು ಐದನೆಯ ಮನೆಯಲ್ಲಿ ಕುಳಿತಿರ್ತಾರೆ ಮತ್ತು ಆ ಐದನೇ ಮನೆಯಲ್ಲಿ ಕುಳಿತಿರ್ತಾರೆ. ಏಕಾಗ್ರತೆಯ ಮಟ್ಟದಲ್ಲಿ ಅಡೆತಡೆಗಳನ್ನ ಉಂಟು ಮಾಡ್ತಾರೆ. ನಿಮ್ಮ ಮನಸ್ಸು ಆ ಸುತ್ತಮುತ್ತಲಿನ ಮಾತುಕತೆಗಳಿಗೆ ಈ ಒಂದು ಏನು ಏನು ಮಾತಾಡ್ತಾರೆ ಅನ್ನೋದ್ರ ಬಗ್ಗೆ ನಿಮ್ಗೆ ಕುತೂಹಲ ಅನ್ನುವಂಥದ್ದು ಹೆಚ್ಚಾಗ್ತದೆ. ಅದರ ಒಂದು ಆ ರೀತಿಯಾದಂತಹ ಸುತ್ತಮುತ್ತಲಿನ ಮಾತುಕತೆಗಳಿಗೆ ಹೆಚ್ಚು ಮನಸ್ಸನ್ನ ಕೊಡಕ್ ಹೋಗ್ಬೇಡಿ. ಅದರಿಂದ ನಿಮಗೆ ಆಪತ್ತುಗಳಾಗುವಂತಹದ್ದು, ಅಂದ್ರೆ ಸುಮ್ಮನೆ ಏನಕ್ಕೆ ಇಲ್ದಲೆ ಸಲ್ದಲೆ ಇರುವಂಥದ್ದು ತಲೆಗೆ ಹಾಕೊಳ್ಬೇಕಾಗುತ್ತೆ. ಹಾಗಾಗಿ ಇನ್ನು ಅದರಿಂದಾಗಿ ನಿಮ್ಮ ಮನಸ್ಸು ಹಾಳಾಗುವಂಥದ್ದು, ಅಧ್ಯಯನದ ಮೇಲೆ ಗಮನವನ್ನ ಕೇಂದ್ರೀಕರಿಸಲಿಕ್ಕೆ ಆಗದಲೇ ಇರುವಂಥದ್ದು, ಏಕಾಗ್ರತೆಯ ಕೊರತೆ ಆಗುವಂಥದ್ದಾಗ್ತದೆ. ಹಾಗಾಗಿ ಅಧ್ಯಯನದ ಮೇಲೆ ಗಮನವನ್ನ ಕೇಂದ್ರೀಕರಿಸಲು ನಿಮಗೆ ಕಷ್ಟವಾಗುವಂಥದ್ದಾಗ್ತದೆ. ಈ ತಿಂಗಳು ಕುಟುಂಬದ ಜೀವನದಲ್ಲಿ ಹೇಗಿದೆ ಅಂತ ನೋಡುವಂಥದ್ದಾದ್ರೆ ಕನ್ಯಾ ರಾಶಿಯವರಿಗೆ ಸಂತೋಷ ಅನ್ನುವಂಥದ್ದು ತರ್ತದೆ. ಪ್ರತಿಯೊಂದು ಪರಿಹಾರದ ಏನು ಪರಿಹಾರದ ಕುರಿತು ಕುಟುಂಬದ ಸದಸ್ಯರಿಗೆ ಪರಸ್ಪರ ಚರ್ಚೆಗಳ ಅಗತ್ಯವಿರುವಂಥದ್ದಾಗ್ತದೆ. ಇದರ ಸವಾಲುಗಳನ್ನ ಕಡಿಮೆ ಮಾಡ್ತಾ ಮತ್ತು ವಿವಾದಗಳನ್ನ ಕಡಿಮೆ ಮಾಡ್ಬೇಕಾಗ್ತದೆ. ಕುಟುಂಬದ ಸದಸ್ಯರಲ್ಲಿ ಪ್ರತಿಯೊಂದು ಸಮಸ್ಯೆಗೂ ಕೂಡ ಒಂದು ಪರಿಹಾರ ಅನ್ನೋದು ಇರ್ತದೆ. ಕೂತು ಚರ್ಚೆ ಮಾಡಿದಾಗ ಅದಕ್ಕೆ ಒಂದು ಪರಿಹಾರ, ಸೂಕ್ತವಾದಂತಹ ಪರಿಹಾರ ಅಂತದ್ದು ದೊರಕ್ತದೆ. ಆ ಪರಿಹಾರವನ್ನ ನೀವು ಆ ಏನು ಉತ್ತಮವಾದಂತಹ ಸಲಹೆಯ ಮೂಲಕವಾಗಿ ಕುಟುಂಬ ಸದಸ್ಯರ ನಡುವೆ ವಾದ ವಿವಾದಗಳನ್ನ ಮಾಡ್ತಾ ಏನ್ ಅದನ್ನ ಬಗೆಹರಿಸ್ಕೊಳ್ಳಿಕ್ಕೆ ನೋಡ್ಬೇಕಾಗ್ತದೆ. ಇನ್ನು ಪೋಷಕರು ಆರೋಗ್ಯದ ಕಾರಣದಿಂದ ಆ ನಿರಾಳತೆಯನ್ನ ಅನುಭವಿಸ್ತೀವಿ. ಅಂದ್ರೆ ನಿರಾಳತೆ ಅಂದ್ರೆ ಅವರ ಆರೋಗ್ಯ ಅನ್ನೋದು ಸುಧಾರಿಸ್ತಾ ಬರ್ತದೆ. ನಿಮ್ಮ ಪೇರೆಂಟ್ಸ್ನ ಒಂದು ಆರೋಗ್ಯ ಅನ್ನೋದಾದ್ರೆ, ನೀವು ಪ್ರೇಮ ಸಂಬಂಧದಲ್ಲಿರುವಂತವರಾದ್ರೆ ಈ ತಿಂಗಳು ಆರಂಭದಲ್ಲಿ ಮಂಗಳ ಮತ್ತು ಶುಕ್ರರ ಗ್ರಹಗಳ ಏನು ಐದನೆಯ ಮನೆಯಲ್ಲಿ ಕುಳಿತಿರ್ತಾರೆ. ಇಲ್ಲಿ ಇರುವಂತಹ ಮೂಲಕ ಏನು ಉದ್ದತ ಉದ್ದಟತನ ಮಂಗಳನ ಪ್ರೀತಿಯ ಮಿತಿಯನ್ನ ದಾಟಲು ನಿಮ್ಮನ್ನ ಒತ್ತಾಯಿಸ್ತಾನೆ. ಈ ಒಂದು ಪ್ರೀತಿಯ ಮಿತಿ ಅನ್ನೋದು ಏನಿರ್ತದೆ, ಆ ಲಿಮಿಟ್ಸ್ ಅನ್ನ ದಾಟ್ಲಿಕ್ಕೆ ನಿಮ್ಮನ್ನ ಈ ರೀತಿಯಾಗಿ ಒತ್ತಾಯಿಸುವಂಥದ್ದು, ಆ ಈ ರೀತಿಯಾಗುವಂಥದ್ದು. ವಿವಾಹಿತರಿಗೆ ನೋಡುವಂಥದ್ದಾದ್ರೆ ಈ ತಿಂಗಳು ಉತ್ತಮವಾಗಿರ್ತದೆ. ಪರಸ್ಪರ ಸಂಬಂಧಗಳಲ್ಲಿ ತೀವ್ರತೆ ಅನ್ನುವಂಥದ್ದು ಇರ್ತದೆ ಮತ್ತು ಆ ನಿಮ್ಮ ಮತ್ತು ನಿಮ್ಮ ಮಾತಿನ ಮೇಲೆ ಒಂದು ಗಮನಾರ್ಹವಾದಂತಹ ಬದಲಾವಣೆಗಳು ಅನ್ನುವಂಥದ್ದನ್ನು ನೋಡ್ತಾ ಹೋಗ್ತೀರಿ. ಹಾಗೇನೆ ಆ ನಿಮ್ಮ ಪಾಲುದಾರರು ಅಂದ್ರೆ ನಿಮ್ಮ ಪಾರ್ಟ್ನರ್ಶಿಪ್ಗಳ ವಿಷಯಗಳಲ್ಲಿ ನೋಡಿದಾಗ ವ್ಯಾಪಾರಸ್ಥರಿಗೆ ಸುಗಮವಾಗಿ ನಡೆಯುತ್ತದೆ. ಆ ಇನ್ನು ಈ ತಿಂಗಳ ಆರಂಭದಲ್ಲಿ ಆ ಈ ಒಂದು ಶುಕ್ರನು ಐದನೆಯ ಮನೆಯಲ್ಲಿ ಕುಳಿತಿರ್ತಾನೆ, ಮಂಗಳನು ಕೂಡ ಈ ಒಂದು ಹನ್ನೊಂದನೆಯ ಮನೆಯಲ್ಲಿ ಮೇಲಿರುವಂತಹದ್ರಿಂದ ಆದಾಯದ ಏರಿಕೆ ಅನ್ನುವಂಥದ್ದು ಇದಕ್ಕೆ ಕಾರಣವಾಗ್ತದೆ. ಈ ಒಂದು ಶುಕ್ರನ ಒಂದು ಹನ್ನೊಂದನೆಯ ಮನೆಯ ಮೇಲೆ ದೃಷ್ಟಿ ಇರೋದ್ರಿಂದಾಗಿ ಏರಿಕೆ ಅನ್ನುವಂಥದ್ದಾಗ್ತದೆ. ಆ ಇನ್ ಅದರಿಂದ ಲಾಭಗಳನ್ನ ಗಳಿಸ್ತೀರಿ. ವ್ಯಾಪಾರದಲ್ಲಿ ಉತ್ತಮ ಲಾಭ ಇರ್ತದೆ. ಐದನೆಯ ಮನೆಯಲ್ಲಿ ಮಂಗಳ ಶುಕ್ರರು, ಆರನೆಯ ಮನೆಯಲ್ಲಿ ಸೂರ್ಯ ಶನಿ ಬುಧ, ಏಳನೆಯ ಮನೆಯಲ್ಲಿ ರಾಹು ಮತ್ತು ಎಂಟನೆಯ ಮನೆಯಲ್ಲಿ ಗುರು. ಈ ಸಂಯೋಜನೆ ನಿಮಗೆ ಆರೋಗ್ಯದಲ್ಲಿ ಜೀರ್ಣಕ್ರಿಯೆ ಸಮ ಜೀರ್ಣಕ್ರಿಯೆ ಸಮಸ್ಯೆಗಳು ದುರ್ಬಲವಾಗುವ ಹಾಗೆ ಮಾಡ್ತದೆ. ಜೀರ್ಣಕ್ರಿಯೆಯ ಒಂದು ವ್ಯವಸ್ಥೆ ಅನ್ನುತ್ತದೆ ಸ್ವಲ್ಪ ದುರ್ಬಲವಾಗುವಂಥದ್ದು, ಅದಕ್ಕೆ ಅಸಮರ್ಥರಾಗಿರುವಂತಹ ಒಂದು ಜೀರ್ಣ ಜಠರ ಸಂಬಂಧವಾದಂತಹ ಸಮಸ್ಯೆಗಳಿರ್ತದೆ, ಹೊಟ್ಟೆಯ ತೊಂದರೆಗಳು ಉಂಟಾಗುವಂಥದ್ದಾಗ್ತದೆ. ಪರಿಹಾರ ಬುಧವಾರ ದಿನದಂದು ತಾಯಿಗೆ ಆ ಈ ಒಂದು ತಾಯಿಯ ಹಸುವಿಗೆ ಅಂದ್ರೆ ಹಸುವಿಗೆ ಕರು ಹಾಕಿರುವಂತಹ ಹಸುವಿಗೆ ಪೂರ್ಣವಾಗಿ ಬೆಂಡೆಕಾಯಿಯನ್ನು ತಿನ್ನಿಸೋದ್ರಿಂದಾಗಿ ಸಾಕಷ್ಟು ಅನುಕೂಲತೆಗಳನ್ನ ನೀವು ಪಡ್ಕೊಳ್ತಾ ಹೋಗ್ತೀರಿ. ಈ ವಿಧವಾಗಿತ್ತು ಈ ಒಂದು ಕನ್ಯಾ ರಾಶಿಯವರ ಈ ಒಂದು ಮಾರ್ಚ್ ತಿಂಗಳ ಶಿವರಾತ್ರಿಯ ಶಿವನ ಅನುಗ್ರಹದ ಮಾಸ ಭವಿಷ್ಯ ಅನ್ನೋದು ಹೇಗಿತ್ತು ಅನ್ನೋದನ್ನ ನೀವು ಕೂಡ ತಿಳ್ಕೊಳ್ಳಿ, ಇತರರಿಗೂ ಕೂಡ ಈ ಒಂದು ಮಾಸ ಭವಿಷ್ಯನ ತಿಳಿಸಿ ಅಂತ ತಿಳಿಸ್ತಾ ಎಲ್ರಿಗೂ ಒಳ್ಳೇದಾಗ್ಲಿ. ಧನ್ಯವಾದಗಳು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.